ನಮ್ಮ ಮಾಲೂರು ತಾಲೂಕಿನಲ್ಲಿ ನಮ್ಮ ಒಂದು ಸ್ವಾಭಿಮಾನದ ಜನತಾ ಪಕ್ಷದ ನಮ್ಮ ಒಂದು ಮುಖಂಡರ ಒಂದು ಸಭೆಯನ್ನು ಕರೆದಿದ್ರಿ. ಈ ಒಂದು ಸಭೆಗೆ ನಮ್ಮ ಬೆಂಬಲವನ್ನು ಯಾರಿಗಾದರೂ ಅರ್ಪಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಈ ಒಂದು ತೀರ್ಮಾನ ತಗೊಳ್ಬೇಕನ್ನೋ ಉದ್ದೇಶ ಇತ್ತು. ಈ ಒಂದು ಸಭೆ ನಡೆಸಿದ್ರಿ. ಜೊತೆಯಲ್ಲಿ ಇವತ್ತು ಏನು ನಮ್ಮ JDS ಪಕ್ಷದ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು, ನಮ್ಮ ರಾಜ್ಯದ GT ದೇವೇಗೌಡರು ಕೂಡ ಅವರು ಕೂಡ ಬಂದು ಇವತ್ತು ನಮ್ಮ ಬೆಂಬಲವನ್ನು ಕೋರಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೆಲ್ಲ ತೀರ್ಮಾನ ತಗೊಂಡು ಇವತ್ತು ಮಲ್ಲೇಶ್ ಬಾಬು ಅವರಿಗೆ ನಾವು ಆ ಬೆಂಬಲವನ್ನು ಕೊಡೋಂಥದ್ದು ಘೋಷಣೆ ಮಾಡಿದ್ದೀವಿ. ಎಲ್ಲರ ಒಂದು ಮುಖಂಡರುಗಳನ್ನೆಲ್ಲ ಕೇಳಿ ತೀರ್ಮಾನ ಮಾಡಿ ಇವತ್ತು ಮಲ್ಲೇಶ್ ಬಾಬು ಅವರಿಗೆ ನಾವು ತೀರ್ಮಾನ ಘೋಷಣೆ ಮಾಡಿದ್ದೀವಿ.
ಸರ್, ಬಿಜೆಪಿಯಿಂದ ಬೇಸರಗೊಂಡು ತಾವು ಪಕ್ಷೇತರಾಗಿದ್ರಿ, ಇವಾಗ ಪರೋಕ್ಷವಾಗಿ ಅದೇ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ.
ಕಾರಣಾಂತರಗಳಿಂದ ಅವೆಲ್ಲ ಹೆಚ್ಚು ಕಮ್ಮಿಗಳಾಗಿರೋದು ತಮಗೆಲ್ಲರಿಗೂ ಗೊತ್ತಿದೆ. ಅದನ್ನ ಮತ್ತೆ ಅದನ್ನ ಜ್ಞಾಪಿಸ್ಕೊಳಕ್ ಹೋಗೋದಿಲ್ಲ. ಏನಿವತ್ತು ನಮ್ಮ ಕಾರ್ಯಕರ್ತರು, ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರು, ಅವ್ರಿಗೆ ಸುಮ್ಮನೆ ಕುತ್ಕೊಬೇಕಂದ್ರೆ ಆಗಲ್ಲ. ನಾವು ಬೆಂಬಲ ಕೊಡ್ದಿದ್ರೆ ಆರಾಮಾಗಿ ಇರ್ಬೋದಾಗಿತ್ತು. ಆದರೆ ನಮ್ಮ ಒಂದು ಶಕ್ತಿ, ನಮ್ಮ ಒಂದು ಮತವನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ, ಒಳ್ಳೆ ಉತ್ತಮವಾದ ವ್ಯಕ್ತಿ ಕೊಡಬೇಕನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಕೂಡ ಪ್ರತಿಯೊಬ್ಬರು ಗ್ರಾಮಗಳಲ್ಲಿ ಕೆಲಸ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಒಳ್ಳೆ ನಿರ್ಣಯ ತಗೊಂಡು ಪ್ರತಿಯೊಬ್ಬರು ಕೂಡ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ತಗೊಂಡು ಇವತ್ತು ಘೋಷಣೆ ಮಾಡೋಂಥ ಕೆಲಸ ನಾವು ಇವತ್ತು ಮಾಡಿದ್ದೀವಿ.
ಸರ್, ಈ ಕ್ಷೇತ್ರದಲ್ಲಿ ಮೈತ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಆದರೆ ಪಕ್ಕದ ಕ್ಷೇತ್ರದಲ್ಲಿ ತಾವು ವಿರೋಧ ಮಾಡ್ತಾ ಇದ್ದಾರೆ ಯಾಕೆ?
ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಬೆಂಬಲವನ್ನು ಕೋರಿದ್ದಾರೆ. ಹಾಗಾಗಿ ನಮ್ಮ ಒಂದು ಬೆಂಬಲವನ್ನು ನಾವು ಇವತ್ತು ಕೊಡೋಂಥ ಕೆಲಸ ಇಲ್ಲಿ ಮಾಡಿದ್ದೀವಿ.
ಚಿಕ್ಕಬಳ್ಳಾಪುರದಲ್ಲಿ ಸರ್, ಚಿಕ್ಕಬಳ್ಳಾಪುರ
ಬಿಜೆಪಿ ನಾಯಕರು ಯಾರಾದರೂ ತಮ್ಮ ಸಂಪರ್ಕ ಮಾಡಿದ್ರ ಸರ್?
ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರು ಕೂಡ ಮಾತಾಡಿದ್ದಾರೆ, ಬೆಂಬಲ ಕೊಡಿ ಅಂತ ವಿಚಾರ ತಿಳಿಸಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಮತ್ತೆ ನಮ್ಮ JDS ಪಕ್ಷದ ಅಧ್ಯಕ್ಷರಾದಂಥ ಕುಮಾರಣ್ಣ ಅವರು ಕೂಡ ಮಾತಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಬೆಂಬಲವನ್ನು ಕೊಡಿ, ನಮಗೆ ನಮ್ಮ ಒಂದು ಕ್ಯಾಂಡಿಡೇಟ್ನ ಗೆಲ್ಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಮ್ಮ ಎಲ್ಲರ ಹತ್ರ ಮಾತಾಡಿ ತೀರ್ಮಾನ ತಗೊಂತೀವಿ ಅಂತ ಹೇಳಿದ್ರಿ. ಅದೇ ರೀತಿ ಇವತ್ತೆಲ್ಲರ ಹತ್ರ ಮಾತಾಡಿ ನಮ್ಮ ಮುಖಂಡರುಗಳೆಲ್ಲರೂ ಒಪ್ಪಿಗೆ ಕೊಟ್ಟ ಮೇಲೆ ಇವತ್ತು ನಾವು ಈ ಒಂದು ಘೋಷಣೆನ ಮಾಡೋಂಥ ಕೆಲಸ ಮಾಡಿದ್ವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ ಸರ್?
ಚಿಕ್ಕಬಳ್ಳಾಪುರ ಸಂಬಂಧಪಟ್ಟಾಗೆ ನಾವು ಯಾರಿಗೂ ಇನ್ನೂ ಬೆಂಬಲ ಕೊಡೋದಿಲ್ಲ.
ಯಾಕಂದ್ರೆ ಬಿಜೆಪಿ ಅಭ್ಯರ್ಥಿ ಸೋಲ್ಸ್ಬೇಕು ಅಂತೇಳಿ ಈಗಾಗಲೇ ಆಲ್ರೆಡಿ ಹೇಳಿದ್ದೀರಿ.
ನಮ್ಮ ಮುಖಂಡರುಗಳಲ್ಲಿ, ನಮ್ಮ ಜನಾಂಗದ ಮುಖಂಡರುಗಳು, ನಮ್ಮ ಒಂದು ಆ ಕ್ಷೇತ್ರದ ಒಂದು ಎಲ್ಲ ನಾಯಕರುಗಳು ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮಾತಾಡಿ ಮುಂದೆ ಏನು ಮಾಡಬೇಕಂತ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ.
ಎಲ್ಲಿ ಪ್ರಚಾರಕ್ಕೆ
ಆವಾಗ ವಿಚಾರನ ತಮಗೆಲ್ಲ ತಿಳಿಸೋಂಥ ಕೆಲಸ ನಾವು ಮಾಡ್ತೀವಿ.
ಇಲ್ಲಿ ಇಲ್ಲಿ ಪ್ರಚಾರ ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ?
ಇಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ ಸರ್?
ಪ್ರತಿಯೊಂದು ನಮ್ಮ ಒಂದು ಭಾಗದಲ್ಲಿ, ಪ್ರತಿಯೊಂದು ಭಾಗದಲ್ಲಿ ಕೂಡ ಪ್ರಚಾರಕ್ಕೂ ಹೋಗ್ತೀವಿ. ಅವರು ಒಂದು ಕ್ಯಾಂಡಿಡೇಟ್ಗೆ ಗೆಲ್ಲೋದಕ್ಕೆ ಏನೆಲ್ಲ ಸಹಕಾರ ಕೊಡಬೇಕು ಆ ಕೆಲಸವನ್ನು ಮಾಡೋಂಥ ಕೆಲಸ ನಾವು ಮಾಡ್ತೀವಿ.
Okay okay sir, thank you, thank you.